Hi friends, welcome to Madavi's Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರದ ವ್ಲಾಗ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆಗಿದೆ, ಎಂಟೂವರೆ ಅಷ್ಟರಲ್ಲೆಲ್ಲ ಆಗಿದೆ ಪೂಜೆ.
ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಮನೆಯವರು ತುಂಬ ಅಡುಗೆ ಚೆನ್ನಾಗಿ ಮಾಡ್ತಾರೆ. ಅವ್ರ ಕೈಯಲ್ಲಿ ನಾನು ಒಂದೊಂದು ಸತಿ ಕೇಳಿ ಮಾಡಿಸ್ಕೊಂಡು ತಿಂತೀನಿ. ಅಡುಗೆ ಮಾತ್ರ ತುಂಬ ಚೆನ್ನಾಗಾಗುತ್ತೆ ಅವ್ರ ಕೈಯಲ್ಲಿ. ಹಾಗಾಗಿ ಅವ್ರ ಹತ್ರ ನಾನು ಏನಾದರೂ ತಿನ್ನಬೇಕು ಅನಿಸಿದ್ರೆ ಪಲಾವ್ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ನಾನ್ ವೆಜ್ ತಿನ್ನಲ್ಲ, ವೆಜ್ ಮಾತ್ರ. ಹಾಗಾಗಿ ಅವ್ರ ಹತ್ರ ಪಲಾವ್ ಮಾಡಿರಿ ಅಂತ ಕೇಳಿ ಮಾಡಿಸ್ಕೊತಾ ಇದ್ದೆ. ಒಂದು ಕಡೆ ಉದ್ದಿನ ವಡೆ ಹಾಕ್ತಾಯಿದ್ದೀನಿ. ನಾನು ಉದ್ದಿನ ವಡೆ ಹಸಿಟ್ಟನ್ನ ಒಂದು ಸ್ವಲ್ಪ ಉದ್ದಿನ ವಡೆಗೆ ರುಬ್ಕೊಳೋವಾಗ ಸ್ವಲ್ಪ ಜಾಸ್ತಿನೇ ರುಬ್ಕೊತೀನಿ. ಯಾಕಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡ್ತೀನಿ. ಅದು ಉದ್ದಿನ ವಡೆ ನಾವು ದೊಡ್ಡವರಾದಾಗ ಮಕ್ಕಳಿಗೆ ಕೊಟ್ಟರೆ ತುಂಬ ಸೊಂಟಕ್ಕೆ ಒಳ್ಳೆಯದು ಅಂತಾರೆ. ಹಾಗಾಗಿ ನಾನು ಮಕ್ಕಳಿಗೆ ಒಂದು ಒಂದು ದಿವಸ ಗ್ಯಾಪ್ ಬಿಟ್ಟು ಇನ್ನೊಂದು ದಿವಸ ಮಾಡಿಕೊಡ್ತೀನಿ. ಆಗಾಗ ಮಾಡ್ತಾಯಿರ್ತೀನಿ ಉದ್ದಿನ ವಡೆ ಮಕ್ಕಳಿಗೆ ಕೊಡ್ತಿರ್ತೀನಿ ನಾನು, ಸೊಂಟಕ್ಕೆ ಒಳ್ಳೆಯದು ಅಂದ್ಬಿಟ್ಟು. ನೋಡಿ, ಉದ್ದ ಪಲಾವ್ಗೆಲ್ಲ ಒಗ್ಗರಣೆ ಹಾಕ್ತಾಯಿದ್ದಾರೆ. ಎಲ್ಲ ಕಟ್ ಮಾಡಿಕೊಡ್ತೀನಿ, ಅದಕ್ಕೆ ಏನೇನು ಬೇಕೋ ಎಲ್ಲ ಹತ್ರ ಇಡ್ತೀನಿ. ಆವಾಗ ಅವ್ರು ಮಾಡ್ತಾರೆ. ಫಸ್ಟೇ ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಒಂದು ಪ್ಲೇಟಿಗೆ ಹಾಕಿ ಕೊಟ್ಟಿರ್ತೀನಿ. ಆಗ ಅವ್ರಿಗೆ ಮಾಡೋಕ್ಕೆ ಸುಲಭ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಹತ್ರ ಇಟ್ಬಿಟ್ಟಿರ್ತೀನಿ. ಅವ್ರಿಗೆ ಎಲ್ಲ ಹತ್ರ ಇರಬೇಕು, ಪದಾರ್ಥ ಎಲ್ಲ ಪಕ್ಕದಲ್ಲೇ ಇಟ್ಕೊಂಡಿರಬೇಕು. ನಾವು ಎತ್ಕೊಂಡು ಅಲ್ಲಿಂದ ಒಂದೊಂದೇ ಒಂದೊಂದೇ ಎತ್ತು ಹಾಕಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಏನೇನು ಹಾಕಬೇಕೋ ಅದನ್ನೆಲ್ಲ ಪಕ್ಕದಲ್ಲಿ ಇಟ್ಕೊಂಡ್ಬಿಡ್ಬೇಕು. ಅದು ಕ್ವಾಂಟಿಟಿ ಎಷ್ಟೆಷ್ಟು ಬೇಕೋ ಅದನ್ನೆಲ್ಲ ಫಸ್ಟೇ ರೆಡಿ ಮಾಡ್ಕೊಂಬಿಟ್ಟಿರ್ತಾರೆ. ನಾನಂದರೆ ಯಾವ ಯಾವಾಗ ಏನು ಹಾಕಬೇಕೋ ಅದನ್ನು ಮಸಾಲೆ ಪುಡಿ ಡಬ್ಬನ ಆವಾಗಲೇ ಎತ್ಕೊತೀನಿ. ಇವ್ರು ಆ ಥರ ಅಲ್ಲ, ಎಲ್ಲ ಪಕ್ಕದಲ್ಲಿ ರೆಡಿ ಮಾಡಿ ಕೊಟ್ಟಿರಬೇಕು. ಇದು ಬಟಾಣಿ ಮತ್ತು ಆಲೂಗಡ್ಡೆ ರೈಸು. ಬರೀ ಬಟಾಣಿ ಆಲೂಗಡ್ಡೆ ಹಾಕಿ ತುಂಬಾ ಚೆನ್ನಾಗಿ ಮಾಡಿದರು. ಅಂದರೆ ಸ್ವಲ್ಪ ಖಾರ ಆಗಿತ್ತು. ಅಂದರೆ ಅವರು ಸ್ವಲ್ಪ ಖಾರ ಮುಂದವಾಗಿ ಇಡ್ತಾರೆ, ನಾನು ಸ ಖಾರ ಸ್ವಲ್ಪ ಕಮ್ಮಿ ಇಡ್ತೀನಿ. ಅವ್ರು ಎಂತಕ್ಕೆ ಆಗಲಿ ಖಾರ ಸ್ವಲ್ಪ ಮುಂದಾಗೇ ಇಡ್ತಾರೆ, ನಾನು ಸ್ವಲ್ಪ ಕಮ್ಮಿ ಇಡ್ತೀನಿ. ನನಗೆ ಕಮ್ಮಿನೇ ಬೇಕು, ಅವ್ರಿಗೆ ಸ್ವಲ್ಪ ಖಾರ ಬೇಕು. ಅಂದರೆ ತುಂಬ ಖಾರ ತಿನ್ನಲ್ಲ, ಕಾ ತುಂಬ ಖಾರ ಕಡಿಮೆನೂ ತಿನ್ನಲ್ಲ, ಮೀಡಿಯಮಾಗಿ ತಿಂತೀವಿ. ಅಂದರೆ ಅವ್ರು ಮಾಡಿದ್ರೆ ಸ್ವಲ್ಪ ಖಾರ ಮುಂದೆ ಇರುತ್ತೆ ಅಷ್ಟೇ. ಅವತ್ತು ಅಡುಗೆ ಎಲ್ಲ ಮಾಡಿದ್ದೆ. ಯಾಕೋ ನನಗೆ ಪಲಾವ್ ಅವ್ರು ಮಾಡೋದು ಇಷ್ಟ, ಹಾಗಾಗಿ ಮಾಡಿ ಅಂತ ಹೇಳಿದ್ದೆ, ಮಾಡ್ತಾಯಿದ್ರು.
ಅಂದರೆ ಮಾಡಿಕೊಡ್ತಾರೆ, ಮಾಡಿಕೊಡಲ್ಲ ಅಂತ ಏನಿಲ್ಲ. ಅವರು ಫ್ರೀಯಾಗಿ ಟಯರ್ಡಾಗಿ ಏನೂ ಇಲ್ಲ ಅಂದರೆ ಕೇಳಿದ್ರೆ ಮಾಡಿಕೊಡ್ರಿ ಅಂದರೆ ಮಾಡಿಕೊಡ್ತಾರೆ. ಮತ್ತು ನಾನ್ ವೆಜ್ ಐಟಮ್ಸ್ ಎಲ್ಲ ಸ್ವಲ್ಪ ಮಾಡ್ತಾರೆ, ಚೆನ್ನಾಗೇ ಮಾಡ್ತಾರೆ. Chicken, chicken biryani, chicken fry ತುಂಬ ಐಟಮ್ಸ್ ಮಾಡ್ತಾರೆ. ನಮ್ಮದು ಕುಕ್ಕಿಂಗ್ ಚಾನಲ್ಲು ಇದೆ, ಮಾದ ಕ್ರಿಯೇಟಿವ್ ಮಾಧವೀಸ್ ಚಾನಲ್ ಅಂತ ನೋಡಿ. ಅದರಲ್ಲಿ ಕುಕ್ಕಿಂಗ್ ಐಟಮ್ಸು ತುಂಬಾ ಹಾಕಿದ್ದಾರೆ. ನಾನ್ ವೆಜ್ದು ಹಾಕಿದ್ದಾರೆ, ವೆಜ್ದು ಹಾಕಿದ್ದಾರೆ. ನೋಡಿಬಿಟ್ಟು ನಮಗೆ ಸಪೋರ್ಟ್ ಮಾಡಿ. ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಕಮೆಂಟ್ಸ್ ಮಾಡಿ. ಹಾಗೆ ಸಂಜೆ ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ಲು, ಅವಳನ್ನ ಕರ್ಕೊಂಬರೋಕ್ಕೆ ನಾನೇ ಹೋಗ್ತಾಯಿದ್ದೀನಿ. ನಮ್ಮ ಮನೆಯವರು ಎಲ್ಲೋ ಹೊರಗಡೆ ಕೆಲಸ ಇದೆ, ನೀನೇ ಕರ್ಕೊಂಬಂದ್ಬಿಡು ಅಂದರು. ಹಾಗಾಗಿ ನಾನು ನನ್ನ ದೊಡ್ಡ ಮಗಳು ಹೋಗ್ತಿದ್ದೀವಿ ಟ್ಯೂಷನಿಂದ ಕರ್ಕೊಂಬರೋಕ್ಕೆ. ನಾನು ಚೆನ್ನಾಗಿ ತಲೆಗೆ ಎಣ್ಣೆ ಇಕ್ಕೊಂಬಿಟ್ಟಿದ್ದೆ, ತಲೆನೋವು ಅಂದ್ಬಿಟ್ಟು. ಮತ್ತು ಅವಳಿಗೆ ಬೆಳಗ್ಗೆ ಟೈಮ್ ಇರುತ್ತೆ ಟ್ಯೂಷನ್ಸು, ಒಂದೊಂದು ಸತಿ ಸಂಜೆನೂ ತೊಗೊತಾರೆ ಗ್ರಾಮರ್ಸ್ ಏನಾದರೂ ಇದ್ದರೆ. ಅವಳೀಗ ಟೆಂತ್ ಅಲ್ವಾ, ಹಾಗಾಗಿ. ಇಲ್ಲ ಅಂದರೆ ಅವರೇ ಕೆಲಸ ಇಲ್ಲ ಏನೂ ಇಲ್ಲ ಆ ಕಡೆ ಬರೋ ಹಾಗಿದ್ದರೆ ಅವರೇ ಕರ್ಕೊಂಬರ್ತಾರೆ. ಸ್ಕ್ರೀನ್ಸ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಚೇಂಜ್ ಮಾಡಿಬಿಟ್ಟು ಅದು ವಾಶ್ ಮಾ ವಾಶ್ ಮಾಡೋಕ್ಕೆ ಹಾಕಿ ವಾಶ್ ಮಾಡಿ ಎತ್ತಿಕ್ಕಿದ್ದು ಎತ್ತ ವಾಶ್ ಮಾಡಿ ಅದನ್ನು ಡ್ರೈ ಆಗಲಿ ಆಗಿರಲಿಲ್ಲ, ಹಾಗಾಗಿ ಮಂಚದ ಮೇಲೆ ಹಾಕಿ ಸ್ವಲ್ಪ ಥಂಡಿ ಅಂಶ ಎಲ್ಲ ಹೋಗಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಆಮೇಲೆ ಅದನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಕ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ please like, share and subscribe.